ಏನು ಜೇವರ್ಗಿ ತಾಲೂಕಿನ ನರಿಬೋಳು ಮತ್ತು ಚಾಮನೂರು ತಾಲೂಕಿನ ಚಿತ್ತಾಪುರ ತಾಲೂಕಿನ ಚಾಮನೂರು ಗ್ರಾಮದ ನಡುವೆ ನಡೀತಕ್ಕಂಥ ಭೀಮಾ ನದಿಗೆ ಒಂದು ಸೇತುವೆ ಆಗಬೇಕು ಅಂತೇಳಿ ಸುಮಾರು ವರ್ಷಗಳ ಹೋರಾಟದ ಫಲವಾಗಿ ಒಂದು 9 ವರ್ಷದಿಂದ ಸೇತುವೆಗೆ ಏನು ಚಾಲನೆ ಸಿಕ್ತು. ಆದರೆ ಚಾಲನೆ ಸಿಕ್ಕ ಮೇಲೆ ಬರೀ 1-1.5 ವರ್ಷದಲ್ಲಿ ಸುಮಾರು 75% ಕೆಲಸ ಮಾಡಿದರು. ಜನರಿಗೆ ಭಾಳ ಖುಷಿ ಆಯ್ತು, ಇನ್ನೊಂದು ವರ್ಷನಾಗ ಪೂರಾ ಸೇತುವೆ ಆಗ್ತದ. ನಾವು ವಾಡಿಗೆ ಹೋಗ್ಬೇಕಾದ್ರೆ ಬರೀ 8 ಕಿಲೋಮೀಟರ್ ಹೊಳೆ ದಾಟಿದ್ರೆ, ನದಿ ಸೇತುವೆ ದಾಟಿ 8 ಕಿಲೋಮೀಟರ್ದಾಗ ನಾವು ವಾಡಿಗೆ ಹೋಗ್ತೀವಿ. ಬೆಂಗಳೂರು ಹೋಗ್ಬೇಕಾದ್ರೆ ಆಯ್ತು, ಸ್ಕೂಲಿಗೆ ಹೋಗ್ಬೇಕಾದ್ರೆ ಆಯ್ತು, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗ್ತದೆ ಅಂತೇಳಿ ಭಾಳ ಖುಷಿಯಾಗಿದ್ರು. ಆದರೆ ಯಾವಾಗ ಸುಮಾರು 25% ಏನು ಕೆಲಸ ಉಳಿತು, ಅದು ಸುಮಾರು 7 ವರ್ಷದಿಂದ ಬರೀ 3 ಕಾಲಮ್ ಹಾಕಿದ್ರೆ ಚಾಮನೂರು ಸೇತುವೆ ಪೂರ್ಣ ಆಗ್ತದೆ ನರಿಬೋಳದು. ಈ 3 ಕಾಲಮ್ ಹಾಕಿದ್ರೆ ಸೇತುವೆ ಮುಗಿತ. ಈಗ 7 ವರ್ಷ ಆಯ್ತು, ಅದು ಒಂದು ಪುಟ್ಟಿ ಮಣ್ಣು ಆಗ್ತಾ ಇಲ್ಲ, ಅಲ್ಲಿ ಒಂದು ಪುಟ್ಟಿ ಸಿಮೆಂಟ್ನೂ ಆಗ್ತಾ ಇಲ್ಲ. ಅದು ಯಾಕಂತ ನಾವು ಹಲವಾರು ವರ್ಷಗಳಿಂದ ಎಲ್ಲರಿಗೂ ಮನವಿ ಕೊಟ್ಟಿವಿ, ಹೋರಾಟ ಮಾಡಿ, ಮಾಧ್ಯಮಗೋಷ್ಠಿ ನಡೆಸೀವಿ. ಬಿಲ್ ಒಂದಿಷ್ಟು ಸರಿ ಬಿಲ್ ಪೆಂಡಿಂಗ್ ಅಂದ್ರು, ಆಗ ಇಲ್ಲಿ ಬಿಲ್ಲನ್ನು ಕ್ಲಿಯರ್ ಆಗ್ಯದ. ನೀವು ತೋರಿಸ್ತೀನಿ ನಿಮ್ಗೆ. ಬರೀ 3 ಕಾಲಮ್ ಹಾಕಿದ್ರೆ ಸೇತುವೆ ಮುಗಿತದ, ಪೂರಾ ಕಂಪ್ಲೀಟ್ ಆಗ್ಯದ. ಆದ್ರೆ 3 ಕಾಲಮ್ ಹಾಕ್ಲಕ್ 7 ವರ್ಷ ಆದ್ರೂ ಕಾಲಮ್ ಆಗ್ತಾ ಇಲ್ಲ. ಮತ್ತು ಇವತ್ತಿನ ದಿವಸ ಅದು ಆಯ್ತು ಅಂದ್ರೆ ಏನು ಅನುಕೂಲ ಆಗ್ತದೆ ಜನರಿಗಂದ್ರೆ, ಸ್ಕೂಲ್ ಹೋಗೋರ್ಗಾಗಿರ್ಬೋದು, ಬೆಂಗಳೂರು ಹೋಗೋ ಕೂಲಿ ಕಾರ್ಮಿಕರಾಗಿರ್ಬೋದು. ಈಗ ಬೆಂಗಳೂರು ಹೋಗ್ಬೇಕಂದ್ರೆ ಕಲಬುರಗಿ ಜೇವರಿಗೆ ಬಂದು ಕಲಬುರಗಿಗೆ ಬಂದು ಬೆಂಗಳೂರು ಹೋಗ್ಬೇಕು. ಆದ್ರೆ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಹಂಗೆ ಹೋಗ್ಬೇಕು. ಆದ್ರೆ ಅದು ಸೇತುವೆ ಆಯ್ತು ಅಂತಂದ್ರೆ ಬರೀ 8 ಕಿಲೋಮೀಟರ್ ಚಾಮನೂರಿಗೆ ಹೋದ್ರೆ ಬರೀ ವಾಡಿ 8 ಕಿಲೋಮೀಟರ್, ಶಾಬಾದ್ 8 ಕಿಲೋಮೀಟರ್. ಈಗ ದೇವಸ್ಥಾನ ದಂಡಗುಂಡ ಬಸವಣ್ಣ ಆಗಿರ್ಬೋದು, ಅಲಕಟ್ಟಿ ವೀರಭದ್ರೇಶ್ವರ ಆಗಿರ್ಬೋದು, ಎಲ್ಲಿಗೆ ಹೋಗ್ಬೇಕಾದ್ರೆ ಆ ಕಡೆ 8 ಸೇತುವೆ ದಾಟಿದ್ರೆ 10-20 ಕಿಲೋಮೀಟರ್ದಾಗ ಎಲ್ಲ ದೇವಸ್ಥಾನಗಳು. ಅಷ್ಟು ಅನುಕೂಲ ಅದ. ಮತ್ತು ಎಲ್ಲಕ್ಕಿಂತ ವಿಶೇಷವಾಗಿ ವಾಡಿನಿಂದ ಸಿಮೆಂಟ್ ಲಾರಿಗಳಾಗಿರ್ಬೋದು ಹೋಗ್ಬೇಕಾಯ್ತಂದ್ರ ಈಗ ಜೇವರಿಗೆ ಹೋಗ್ಬೇಕಾಯ್ತು, ಬಿಜಾಪುರಕ್ಕೆ ಹೋಗ್ಬೇಕಾಯ್ತು, ಸುತ್ತಾಕೊಂಡು ಹೋಗ್ಬೇಕು. ಈ ಚಾಮನೂರ್ ಮೇಲಿಂದ ಹೋಗ್ಬೇಕಾದ್ರೆ ಜೇವರಿಗೆ ಬರೀ 16 ಕಿಲೋಮೀಟರ್, 20 ಕಿಲೋಮೀಟರ್, 24 ಕಿಲೋಮೀಟರ್ ವಾಡಿಗೆ. ಹಿಂಗೆ ಬರ್ಬೇಕಾದ್ರೆ 70-80 ಕಿಲೋಮೀಟರ್. ಇಷ್ಟೆಲ್ಲ ಅನುಕೂಲ ಇದ್ರೂ ಕೂಡ ಜನಪ್ರತಿನಿಧಿಗಳು, ಜಿಲ್ಲಾಡಳಿತ, ಸರ್ಕಾರ ಯಾಕೆ ನಿರ್ಲಕ್ಷ್ಯ ವಹಿಸ್ತಾರ ಅಂತಕ್ಕಂಥ ತಿಳಿತಿಲ್ಲ. ಹಾಗಾಗಿ ಸುತ್ತಮುತ್ತಲ ಗ್ರಾಮಸ್ಥರು ರೊಚ್ಚಿಗೆದ್ದಿದ್ದಾರೆ, ನಿರಾಶೆ ಆಗಿದ್ದಾರೆ. ಹಾಗಾಗಿ ಇದೇ ಅಧಿವೇಶನ ನಡೆಯುತ್ತಿರೋದ್ರಿಂದ ಬೆಳಗ್ಗೆ ಅಧಿವೇಶನದಲ್ಲಿ ಅದಕ್ಕೆ ದುಡ್ಡು ಇಟ್ಕೊಂಡು ಕೆಲಸ ಪ್ರಾರಂಭ ಮಾಡಲೇಬೇಕನ್ನೋ ಉದ್ದೇಶದಿಂದ ಇದೇ 11ನೇ ತಾರೀಕು ಅದೇ ಸೇತುವೆ ಮೇಲೆ, ಅಪೂರ್ಣಗೊಂಡಿರ್ತಕ್ಕಂಥ ಸೇತುವೆ ಮೇಲೆ ಸುತ್ತಮುತ್ತಲಿನ ಗ್ರಾಮಸ್ಥರು ಏನದ ಧರಣಿ ಮಾಡ್ತಾ ಇದೀವಿ. ಹಗಲು ರಾತ್ರಿ ಧರಣಿ, ಅಲ್ಲಿ ಕೆಲಸ ಪ್ರಾರಂಭವಾಗುವವರೆಗೂ ಕೂಡ ಹೇಳ್ಬಾರ್ದು ಅಂತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದ್ವಿ.
ಸರ್, ಎಷ್ಟು ಜನ ಸೇರ್ಬೋದು ಸರ್ ಪ್ರತಿಭಟನೆ?
ಇಲ್ಲ, ಸುತ್ತಮುತ್ತಲಿನವರು ಸುಮಾರು 100ಕ್ಕಿಂತ ಹೆಚ್ಚು ಜನ ಹಗಲು ರಾತ್ರಿ ಇರೋದ್ರಿಂದ ಬರ್ತಾರ, ಹೋಗೋರು. ಒಟ್ಟು ಈ ಸಲ ಒಂದು ಎಲ್ಲರೂ ಅವರೇ ಸ್ವಯಂ ಪೂರ್ತಿಯಾಗಿ ನಮಗಿಂತಲೂ ಹೆಚ್ಚಿನ ಆಸಕ್ತಿ ಆ ಜನರೇ ವಹಿಸ್ತಾರೆ ಅಂತಕ್ಕಂಥದ್ದು ಮಾಹಿತಿ ಕೊಡ್ತೀವಿ ತಮಗೆ.
ಸರ್, ಇದು ಮೇನ್ ಮೂಲಭೂತ ಕಾರಣ ಏನ್ ಸರ್? ಅದು ಬ್ರಿಡ್ಜ್ ಏನ್ ಜನಗಳಿಗೆ ತೊಂದರೆ ಆಗ್ಬೇಕಂತ ಮಾಡ್ಬೇಡ್ತಾ ಏನಂತ?
ಇಲ್ಲ, ಅದೇ ಉದ್ದೇಶ. ಮತ್ತೆ ಈಗ 3 ಕಾಲ ಹಾಕಿದ್ರೆ ಕೆಲಸ ಮುಗಿತಂದ್ರ ಮತ್ತು ಜನರಿಗೆ ಅನುಕೂಲ ಮಾಡಿಕೊಡಬಾರ್ದಂತ ದುರುದ್ದೇಶನೇ ಕಾಣ್ತದೆ ಭವಿಷ್ಯ. ಹಂಗಾಗಿ ಜನರು ರೊಚ್ಚಿಗೆದ್ದಾರೆ.
7 ವರ್ಷ ಆಯ್ತು ಸರ್ ಅದು.
ಶಾಸಕರು ಭೇಟಿಯಾಗಿರ್ಬೇಕಲ್ಲ.
ಇಲ್ರಿ ಸರ, ಲಾಸ್ಟ್ ಟೈಮ್
ಎಲ್ಲ ಭೇಟಿಯಾಗಿವಿ, ಈ ಅಧಿವೇಶನದಾಗ ಮಾಡಿಸಿ ಮಾತಾಡ್ತೀವಿ ಮಾಡ್ತೀವಿ ಅಂತಾರೆ. ಆದರೂ ನಾವು ಒಬ್ಬರಿಗೆ ಇನ್ಚಾರ್ಜ್ ಮಿನಿಸ್ಟ್ರು ಅವರಿಗೂ ಸಂಬಂಧಪಟ್ಟದ್ದದ, KKDB ಅಧ್ಯಕ್ಷ ಸಂಬಂಧಪಟ್ಟದ್ದದ. ಹಂಗಾಗಿ ಎಲ್ಲರಿಗೂ ಒತ್ತಡ ಬೀಳಲಿ, ಸರ್ಕಾರದ ಮೇಲೆ ಇವ್ರು ಒತ್ತಡ ಹಾಕ್ಲಿ, ಮುಖ್ಯಮಂತ್ರಿಗಳಿಗೆ ಒತ್ತಡ ಹಾಕಿ ಅದಕ್ಕೆ ಅನುದಾನ ಇದ್ರೂ ಸರಿ, ಇಲ್ಲ ಅದು ಖರ್ಚಾಯ್ತ ವಿಶೇಷ ಅನುದಾನ ನೀಡಿಸ್ಕೇಸಿಂದ ಈ ಕೆಲಸ ಪ್ರಾರಂಭ ಮಾಡ್ಬೇಕಂತೇಳಿ ನಾವು ಕೆಲಸ ಪ್ರಾರಂಭ ಮಾಡೋವರೆಗೂ ನಾವು ಆ ಜಾಗದಿಂದ ಎದ್ದೇಳ ಅಂತಕ್ಕಂಥ ಒಂದು ನಿರ್ಧಾರ ಮಾಡೀವಿ.
ಇಲ್ಲ ಸರ್, ಲಾಸ್ಟ್ ಟೈಮ್ ನೀವು ಮನವಿ ಏನು ಕೊಟ್ಟಿದ್ರಲ್ಲ, ಏನು ಭರವಸೆ ಕೊಟ್ಟಿದ್ರ ಸಂಪುಟದ ಸಭೆ?
ಹೌದೌದು, ಅದೇ 3 ತಿಂಗಳದಾಗ ಮಾಡ್ತೀವಿ ಅಂತ ಹೇಳಿದರು. ಆದ್ರೆ ಇನ್ನು ಅದು ಸಮಯ ಕಲ್ತಲ್ಲಿ ಈ ಅಧಿವೇಶನದಾಗ ಮಾಡ್ತೀವಿ ಅಂತ ಹೇಳಿದಾರೆ. ಆದರೂ ಹಿಂಗಾಗಿ ನಾವು ಅಧಿವೇಶನದಾಗ ಬರೇ ಮಾತಿನ ಮೇಲೆ ಇದು ಬೇಡ, ನಾವು ಕುಂತ ಮೇಲೆ ಅಲ್ಲಿ ಬಂದು ಕೆಲಸ ಚಾಲನೆ ಮೇಲೆ ನಾವು ಹೇಳ್ಬೇಕನ್ನೋ ಒಂದು ನಿರ್ಧಾರ ಮಾಡೀವಿ.
ಅಂದ್ರೆ ನಿಮ್ ಭರೋಸಾ ಇಲ್ಲ ಅಲ್ಲಿ ಆಗ್ತದಂತ ಇನ್ನು?
ಇಲ್ಲ, ಮತ್ತೆ 7 ವರ್ಷ ಐತಿ, ಇನ್ನೂ ಏನು ಭರೋಸೆ ಮಾಡ್ಬೇಕು? ಹಂಗಾಗಿ ಜನರು ಅದೇ ಜಾಗದ ಮೇಲೆ ಕೂಡಮ್ರಿ ಆಗತಕ್ಕ ಹೇಳೋದೇ ಬೇಡ ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಬಂದದ.
ಸರ್ ಇಲ್ಲ ಸರ್, ಮತ್ತೆ ಹಣ ಫುಲ್ ಬಿಡುಗಡೆ ಆಗ್ತದಲ್ಲ ಸರ್, ಯಾವ್ದು ಕೆಲಸ ಕಾಮಗಾರಿ ಬಂದ್ರೆ ಮತ್ತೆ ಇದು ಯಾವ ರೀತಿ ಅಂತ
ಹಂಗಲ್ಲ, ಈಗ ಹಳಿ ಪೆಂಡಿಂಗ್ ಈಗ ಒಂದು ಬಜೆಟ್ ಇಟ್ಟಿರ್ತಾರ. ಒಂದು ಬಜೆಟ್ ಇಟ್ಟಾಗ 6 ವರ್ಷ 7 ವರ್ಷ ಆದ ಕೂಡಲೇ ಬಜೆಟ್ ಹೆಚ್ಚಾಗಿರ್ತದೆ, ಸಿಮೆಂಟ್ ರೇಟ್ ಹೆಚ್ಚಾಗಿರ್ಬೋದು, ಹಂಗಾಗಿ ಸ್ವಲ್ಪ ಪೆಂಡಿಂಗ್ ಇದ್ದಿರ್ಬೋದು. ಈಗ ಅದಕ್ಕೆ ಏನು ಉಳಿದ ಹಣ ಏಟ್ ಬೇಕಂತ ಅಷ್ಟು ಇಡ್ಬೇಕು ಈ ಅಧಿವೇಶನದಾಗ ಅಂತಕ್ಕಂಥದ್ದು ಎಲ್ಲ ಜನರ ಒಂದು ಆಗ್ರಹ ಅದು.
ಇಲ್ಲ ಸರ್, ಆ ಕಾಮ.